ನಮಸ್ಕಾರ ವೀಕ್ಷಕರೇ, ನ್ಯೂಸ್ 19 ಕರ್ನಾಟಕಗೆ ಸ್ವಾಗತ. ನಾನು ಅದ್ವಿಕಾ.
ಪೊಲೀಸ್ ಅಂತಂದ್ರೆ ಒಂದು ಮಾತು ಕೇಳಿದ್ರು, ಯಾಕೆ ಸ್ವಲ್ಪ ನೀನು ಮಾಹಿತಿ ಕೊಡ್ಬೇಕಾಗಿತ್ತು ನೀವು ಲೆಟರ್ ಮುಖಾಂತರ ಅಂತ ಹೇಳಿ. 8 ದಿವಸ ಆದ್ರೆ ಕರೆಂಟ್ ತಗತ್ ನಮಗ. ಕರೆಂಟ್ ತೆಗಿತೀವಿ ಅಂತ ಹೇಳಿ ಆ ತಾಲೂಕು ಆಡಳಿತ ನಮಗೊಂದು ನೋಟಿಸ್ ಕೊಟ್ಟಿಲ್ಲ, ಜಿಲ್ಲಾಡಳಿತನೂ ಕೊಟ್ಟಿಲ್ಲ, ಕೆಇಬಿ ಅವರು ಕೊಟ್ಟಿಲ್ಲ. ನೀರು ಬಿಡ್ತಾರಂತ ಹೇಳಿ ಅದಕ್ಕೂ ಹೋರಾಟ ನಾವು ಮಾಡ್ಕೊಂಡ್ ಬಂದಿದ್ವಿ. ಆ ಹೋರಾಟಕ್ಕೆ ಸ್ಪಂದಿಸಿ ಮತ್ತು ಆ ಮುಂದಿನ ಜಿಲ್ಲೆಗಳಿಗೆ ಏನೋ ನೀರಿನ ತೊಂದರೆ ಐತೆ ಅಂತ ಹೇಳಿ ನೀರು ಬಿಟ್ರೆ, ನಾವು ನೀರು ಬಿಡೋರದೇವಿ. ನೀರು ಬಿಡುವ ಕಾರಣಕ್ಕಾಗಿ ನಮಗೆ ಜಿಲ್ಲಾಡಳಿತ ಈ ಏನ ಹೊರಗಂಡಿ ಇರ್ತಕ್ಕಂಥ ಎಲ್ಲ ಮೋಟರ್ ಲೈನ್ಗಳು ತೆಗಿ ಅಂತ ಹೇಳಿ ನಮಗೆ ಆದೇಶ ಮಾಡ್ಯಾರು. ನಾವು ಲೈನ್ ತೆಗಿಯಾರ್ದು ಅಂತ ಹೇಳಿ ಯಾವ ಒಬ್ಬ ಕೆಇಬಿ ಅವರು ಕೊಡ್ಲಿಲ್ಲ, ಈ ತಾಲೂಕಾ ಆಡಳಿತದವರು ಕೊಡ್ಲಿಲ್ಲ, ಜಿಲ್ಲಾ ಆಡಳಿತದವರು ಕೊಟ್ಟಿಲ್ಲ. ಈಗ ಲೈನ್ ಹಾಕ್ರಿ ಅಂತ ಹೇಳಿದ್ರೆ ಹೇಳ್ತಾರೋ ಇವರು, ಕೆಇಬಿ ಅವ್ರು ಹೇಳಕತ್ತಾರೋ, ನಮಗಿನ್ನ ಜಿಲ್ಲಾಡಳಿತ ಆದೇಶ ಕೊಟ್ಟಿಲ್ಲ, ಅವ್ರ ಆದೇಶ ಕೊಟ್ಟ ನಂತರ ನಾವು ಲೈನ್ ಹಾಕ್ತೇವೆ ಅಂತ. ತೆಗ್ಯಾಕ ಯಾರು ಆದೇಶ ಕೊಟ್ಟಿದ್ರು ಇವರಿಗೆ? ಅದು ಅಲ್ಲ, ನಾವು ಈ ಗೋಕಾಕ್ ತಾಲೂಕಿನ ಬೆಳಗಾವಿ ಜಿಲ್ಲಾದಾಗ ಐತೋ ಅಥವಾ ಮತ್ತೆ ಯಾವ ಬೇರೆ ಜಿಲ್ಲಾದಾಗ ಐತೋ, ರಾಮರಾಜ ಒಳಗೈತೋ, ಇಲ್ಲೇ ಪಕ್ಕದ ನಮ್ಮ ತಾಲೂಕಿನ ಅದು ಸ್ಟೇಷನ್, ಬಾಜು ಸ್ಟೇಷನ್ ಕೊಡಕತ್ತಾರ 7 ತಾಸು, 4 ದಿವಸ ತಗೊಳ್ಳಿ, 4 ದಿವಸ ಲೈನ್ ತೆಗೆದಿದ್ರೆ. ಯಾಕಂದ್ರೆ ನೀರು ಹೋಗ್ಬೇಕು, ಮುಂದಿನ ಅವ್ರಿಗೆ ನೀರು ಬೇಕು. ಅದು ಎಲ್ಲ ರೈತರಿಗೂ ಅದು ಐತಿ. ಅದೇನು ಬರೀ ಕೆಇಬಿ ಅವ್ರಿಗೆ, ಈ ಅಧಿಕಾರಿಗಳಿಗೆ ಇಲ್ಲಿ ಎಸಿ ರೂಮ್ ಯಾಕೆ ಕೂತಾರ, ಫ್ಯಾನ್ ಹಚ್ಕೊಂಡ್ ಕೂತಾರ, ಅವ್ರಿಗೆ ಅರ್ಥ ಐತೆ ಅಂತ ಅಲ್ಲ. ನಾವು ಅನುಭವಕತ್ತೀವಿ. ರೈತರ ಸಮಸ್ಯೆ ಏನ, ಕಷ್ಟ ಏನ, ಕರೆಂಟ್ ಇರ್ಲಿಲ್ಲ ಅಂದ್ರೆ ಬೆಳೆ ಪರಿಸ್ಥಿತಿ ಏನ, ದನಗಳ ಪರಿಸ್ಥಿತಿ ಏನ.
ಇತ್ತು ಇವತ್ತಿನ ನ್ಯೂಸ್ 19 ಕರ್ನಾಟಕ. ನಮಸ್ತೆ.